ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಶ್ರೀ Marikamba Digital Tv, ನಾನು ಶ್ವೇತಾ ಶೀಟ್. ಮೋದಿ ಸರ್ಕಾರಕ್ಕೆ ಸಿದ್ದರಾಮಯ್ಯ ಶೂನ್ಯ ಮಾರ್ಕ್ಸ್ ಕೊಟ್ಟ ವಿಚಾರವಾಗಿ ಸಂಸದ ವಿಶ್ವೇಶ್ವರ ಹೆಗಡೆ ಪ್ರತಿಕ್ರಿಯಿಸಿದ್ದು ಸಿದ್ದು ಮಾತಿಗೆ ವ್ಯಂಗ್ಯವಾಡಿದ್ದಾರೆ. ಸಿದ್ದರಾಮಯ್ಯನವರ ಇಂತಹ ಮಾತಿನಿಂದ ಜನ ನಗುತ್ತಾರೆ. ಟೀಕೆ ಮಾಡುವ ಭರದಲ್ಲಿ ತಮ್ಮದೇ ಆಡಳಿತಕ್ಕೆ ಸಿದ್ದು ಅಂಕ ಕೊಟ್ಕೊಂಡಿದ್ದಾರೆ ಎಂದು ಲೇವಡಿ ಮಾಡಿದ್ದಾರೆ.
ಇಂದು ಕಾರವಾರದಲ್ಲಿ ಮಾತನಾಡಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಸಿದ್ದರಾಮಯ್ಯ ಮಾತು ಕೇಳಿ ದೇಶದ ಜನ ಮೋದಿಗೆ ಬೆಂಬಲಿಸುತ್ತಿಲ್ಲ. ಸಿದ್ದರಾಮಯ್ಯ ತಮ್ಮ ಆಡಳಿತಕ್ಕೆ ಶೂನ್ಯ ಮಾರ್ಕ್ಸ್ ಕೊಟ್ಟಿರುವಂತೆ ಕಾಣುತ್ತಿದೆ ಎಂದರು. ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ಕಾಲ್ತುಳಿತದಲ್ಲಿ ಹನ್ನೊಂದು ಜನ ಸಾವಿಗೆ ಸಿಎಂ, ಡಿಸಿಎಂ ಹಾಗೂ ಗೃಹ ಸಚಿವರು ನೇರ ಕಾರಣ. ಮಾಧ್ಯಮ ಹಾಗೂ ಜನರ ಗಮನ ತಪ್ಪಿಸಲು ಅಧಿಕಾರಿಗಳ ತಲೆದಂಡ ಮಾಡಲಾಗಿದೆ ಎಂದು ಕಾಗೇರಿ ಕಿಡಿಕಾರಿದರು.
I P ಎಲ್ದಲ್ಲಿ ಆರ್ ಸಿ ಬಿ ಗೆದ್ದಿರುವಂತಹ ಸಂತೋಷ ಸಂಭ್ರಮ ಪಡಬೇಕಾದ ಸಂದರ್ಭದಲ್ಲಿ ಈ ಶೋಕಾಚರಣೆಯನ್ನು ಮಾಡುವಂಥ ಸ್ಥಿತಿಯನ್ನು ತಂದಿರೋದು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಈ ಸ್ಥಿತಿಯನ್ನು ತರೋದಕ್ಕೆ ನೂರಕ್ಕೆ ನೂರರಷ್ಟು ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಅವರು, ಗೃಹ ಮಂತ್ರಿಯಾಗಿ ಪರಮೇಶ್ವರರು ಪರಸ್ಪರ ಹೊಂದಾಣಿಕೆ ಇಲ್ಲದೆ ಇರೋದೇ ಈ ದೊ ಈ ಸಮಸ್ಯೆಗೆ, ಈ ಕಾಲ್ತುಳಿತದ ಘಟನೆಗೆ ಕಾರಣ ಆಗಿರೋದು. ಇದರ ವೈಫಲ್ಯತೆಯನ್ನು ಮುಚ್ಕೊಳ್ಳೋದಕ್ಕೆ ನಿರಪರಾಧಿಗಳಿಗೆ ಕಡೆಯಲ್ಲಿ ರಾಜ್ಯ ಸರ್ಕಾರವೇ ಈ ಕೇಸನ್ನು ತಿರುಗಿಸ್ತಾ ಇದೆ. ಇದು ಸಿದ್ದರಾಮಯ್ಯನವರು ತಮ್ಮ ಆಡಳಿತದ ವೈಫಲ್ಯವನ್ನು ಮುಚ್ಕೊಳ್ಳೋದಕ್ಕೆ, ಜನರ ಗಮನವನ್ನು, ಮಾಧ್ಯಮದವರ ಗಮನವನ್ನು ಬೇರೆಡೆಗೆ ತಿರುಗಿಸೋದಕ್ಕೆ ಮಾಡ್ತಿರುವಂತಹ ಒಂದು ಕೆಟ್ಟ ತಂತ್ರಗಾರಿಕೆ. ಇದು ರಾಜ್ಯದ ಜನತೆಗೆ ಸ್ಪಷ್ಟ ಇದೆ. ರಾಜ್ಯದ ಜನ ಕಾಂಗ್ರೆಸ್ಸಿನ ಈ ವೈಫಲ್ಯತೆ ಬಗ್ಗೆ ಬೀದಿ ಬೀದಿಗಳಲ್ಲಿ ಚೀತು ಅಂತ ಹೇಳ್ತಾ ಇರೋ ದೃಶ್ಯವನ್ನು ನಾವು ನೋಡ್ತಾ ಇದ್ದೇವೆ. ಕಾಂಗ್ರೆಸ್ ಇದರಿಂದ ಪಾಠ ಕಲಿಯುತ್ತೆ ಅಂತ ನನಗೇನು ಅನಿಸೋದಿಲ್ಲ. ನಾನು ಸಿದ್ದರಾಮಯ್ಯನವರಿಗೆ, ಡಿ ಕೆ ಶಿವಕುಮಾರ್ ಅವರಿಗೆ ಒಂದು ಮಾತು ಹೇಳೋದಕ್ಕೆ ಬಯಸ್ತೀನಿ. ಅವರಿಗೆ ಹೇಳೋದಕ್ಕಿಂತಲೂ ಅಲ್ಲಿ ಕಾಂಗ್ರೆಸ್ಸಿನ ರಾಷ್ಟ್ರೀಯ ಅಧ್ಯಕ್ಷರು ಖರ್ಗೆ ಅವರಿಗೆ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರಿಗೆ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ನಿಮ್ಮ ಅಧಿಕಾರ ಹಂಚಿಕೆ ಸೂತ್ರ ಏನಿದೆಯೋ ಆ ಗೊಂದಲವನ್ನು ಮೊದಲು ಬಗೆಹರಿಸಿ. ಕರ್ನಾಟಕದಲ್ಲಿ ಆಡಳಿತ ಯಂತ್ರ ಅದೊಂದು ದಾರಿಯಲ್ಲಿ ಇರಬಹುದು ಅಂತ ನಂಬಿಕೆ. ಹಾಗಾದರೆ ಆ ಸಮಸ್ಯೆಯನ್ನು ನೀವು ಬಗೆಹರಿಸದೋದ್ರೆ ಈಗಾಗಲೇ ಕುಸಿದು ಬಿದ್ದು ಹೋಗಿರುವಂಥ ಆಡಳಿತ ಯಂತ್ರ ಮತ್ತಷ್ಟು ಜರ್ಜರಿತ ಆಗತ್ತೆ. ಹಾಗಾಗಿ ಕಾಂಗ್ರೆಸ್ ನಾಯಕರಿಗೆ ಕರ್ನಾಟಕದ ಬಗ್ಗೆ ಸ್ವಲ್ಪವಾದರೂ ಜವಾಬ್ದಾರಿ ಇದ್ದರೆ, ಕರ್ನಾಟಕದ ಅಭಿವೃದ್ಧಿ, ಕರ್ನಾಟಕದ ಜನರ ಹಿತಚಿಂತನೆಯ ಬಗ್ಗೆ ಸ್ವಲ್ಪ ಆದರೂ ಕಾಳಜಿ ಇದ್ದರೆ, ಇಂಥ ಬೇಜವಾಬ್ದಾರಿ ಸರ್ಕಾರದ ನೇತೃತ್ವ ವಹಿಸ್ಕೊಂಡಿರುವಂಥ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅವರ ಅಧಿಕಾರ ಹಂಚಿಕೆಯ ಸೂತ್ರದ ನಿಮ್ಮ ಒಳ ಒಪ್ಪಂದ ಏನಿದೆಯಲ್ಲ, ಅದು ಏನಿದೆ ಅಂತ ಬಹಿರಂಗಪಡಿಸಿ ಅದರಂತೆ ನಡೆಯೋದಕ್ಕೆ ಅವಕಾಶ ಕೊಡಿ, ಆಗ ಒಂದು ಸ್ಥಿತಿ ಬರಬಹುದು ಅನ್ನುವಂಥ ನಿರೀಕ್ಷೆ ಇದೆ. ಕಾಂಗ್ರೆಸ್ಸಿಂದ ಅದು ನಿರೀಕ್ಷಿಸೋ ತಪ್ಪು, ಆದರೂ ಈ ಮಾತನ್ನು ಮೇ ನಾನು ಹೇಳ್ತಾ ಇದ್ದೇನೆ.
ಜೀವ ಬೆದರಿಕೆ ಇದ್ರೂ ನನಗೆ ಗನ್ ಮ್ಯಾನ್ ನೀಡದೆ ನಿರ್ಲಕ್ಷ್ಯ ಮಾಡಲಾಗುತ್ತಿದೆ ಎಂದು ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ಕಾರವಾರದ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ.
ಕಾರವಾರದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ರೂಪಾಲಿ ನಾಯ್ಕ್, ಉತ್ತರ ಕನ್ನಡ ಎಸ್ಪಿ ಹಾಗೂ ಗೃಹ ಇಲಾಖೆಗೆ ಗನ್ಮ್ಯಾನ್ ನೀಡುವಂತೆ ಮನವಿ ಮಾಡಿದ್ದೇನೆ. ಆದರೆ ಸ್ಥಳೀಯ ರಾಜಕೀಯ ಪಿತೂರಿಯಿಂದ ಗನ್ಮ್ಯಾನ್ ನೀಡಲು ಅಡ್ಡಿ ಮಾಡಲಾಗಿದೆ. ನಾನು ಶಾಸಕಿಯಾಗಿದ್ದಾಗ ಮೊದಲು ಗನ್ಮ್ಯಾನ್ ಸಿಗದಿದ್ರೂ ಬಳಿಕ ಜೀವ ಬೆದರಿಕೆ ಹಿನ್ನೆಲೆಯಲ್ಲಿ ಗನ್ಮ್ಯಾನ್ ನೀಡಲಾಗಿತ್ತು. ಆದರೆ ಚುನಾವಣೆ ಬಳಿಕ ಯಾವುದೋ ಕಾರಣ ನೀಡಿ ಗನ್ಮ್ಯಾನ್ ಹಿಂಪಡೆಯಲಾಗಿತ್ತು. ಹಿಂದೆ ಅಪರಿಚಿತರಿಂದ ವಿವಿಧ ವಾಹನಗಳಲ್ಲಿ ಫಾಲೋ ಮಾಡಿ ಆಕ್ಸಿಡೆಂಟ್ ಮಾಡಿಸಲು ಯತ್ನ ನಡೆದಿತ್ತು. ಚುನಾವಣೆ ಸಮಯದಲ್ಲಿ ಜೀವಕ್ಕೆ ಹಾನಿ ಮಾಡುವ ಪ್ರಯತ್ನ ನಡೆದಿತ್ತು. ನನಗೆ ಇಂದಿಗೂ ಜೀವಭಯದ ವಾತಾವರಣವಿದ್ದು ಸರ್ಕಾರ, ಪೊಲೀಸ್ ಇಲಾಖೆ ಗನ್ಮ್ಯಾನ್ ನೀಡುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಹಿಂದೆ ಸುಮನಾ ಪೆನ್ನೇಕರ್ ಎಸ್ಪಿ ಆಗಿದ್ದಾಗ ಗನ್ಮ್ಯಾನ್ ಜೊತೆ ಮಹಿಳಾ ಪೊಲೀಸ್ ಸಿಬ್ಬಂದಿ ನೇಮಿಸಿದ್ರು. ರಾಜಕೀಯ ವಿರೋಧಿಗಳಿಂದ ಈಗಲೂ ಕುಮ್ಮಕ್ಕು ನಡೀತಾ ಇದ್ದು ಪೊಲೀಸ್ ಅಧಿಕಾರಿಗಳಿಗೂ ಮಾಹಿತಿ ಇದೆ ಎಂದು ರೂಪಾಲಿ ನಾಯಕ್ ಆರೋಪ ಮಾಡಿದ್ರು.
ನಾನು ಎಮ್ ಎಲ್ ಎ ಇರಬೇಕಾದ್ರೆ ನನ್ನ ಗನ್ಮೆನ್ ಕೊಟ್ಟಿದ್ದರು. ಅದಕ್ಕೋಸ್ಕರ ಕೂಡ ಫಸ್ಟ್ ಕೊಟ್ಟಿಲ್ಲಾಗಿದ್ದರು ಸಮ್ಮಿಶ್ರ ಸರ್ಕಾರ ಇರಬೇಕಾದ್ರೆ. ತಕ್ಷಣ ಆವಾಗ ಸರ್ಕಾರ ಅವ್ರದ್ದೇ ಸರ್ಕಾರ ಇರಬೇಕಾದ್ರೆ ಮತ್ತು ಆವಾಗ ಕೂಡ ಒಂದು ಭಯದ ವಾತಾವರಣ ಇರೋದ್ರಿಂದ ಗನ್ಮೆನ್ ಕೊಡಬೇಕು, ಒಂದು ಎಮ್ ಎಲ್ ಎ ಆಗಿ ಕೊಡಬೇಕು ಅನ್ನೋದ್ರಲ್ಲಿ ಆಮೇಲೆ ಕೊಟ್ಟಿದ್ದಾರೆ. ಕೊಟ್ಟಿದ ಮೇಲೆ ನಾವು ಇಲೆಕ್ಷನ್ ಆದ ಆದಮೇಲೆ ಅದನ್ನು ಅವರು ಹಿಂತಿರಿಸ್ಕೊಂಡಿದ್ದಾರೆ. ಅದು ಸ್ವಲ್ಪ ದಿವಸ ಇಟ್ಟಿದ್ದರು. ಆಮೇಲೆ ಒಂದು ಏನೋ ಒಂದು ಕಾರಣಕ್ಕೆ ಅವರು ಎಲ್ಲ ಗನ್ಮೆನ್ಗಳನ್ನು ಹಿಂದಕ್ಕೆ ತಗೊಂಡಿದ್ದಾರೆ. ಬಟ್ ಇವತ್ತು ಕೂಡ ಅದೇ ಒಂದು ಭಯದ ವಾತಾವರಣ ಇರೋದ್ರಿಂದ ನಾವು ಹೌದು ಲೈಫ್ ಸೆಕ್ಯೂರಿಟಿ ಕ ಸಲುವಾಗಿ ನಾವು ಎಸ್ ಪಿ ಅವರಿಗೂ ನಾವು ಲೆಟರ್ ಕೊಟ್ಟಿದ್ದೇವೆ, ಮೊನ್ನೆ ಗೃಹ ಮಂತ್ರಿಗಳಿಗೂ ಕೂಡ ನಾವು ಲೆಟ್ರನ್ನು ಕೊಟ್ಟಿದ್ದೇವೆ. ಆದರೂ ಕೂಡ ಇನ್ನೂ ತನಕ ಅವರು ನಮಗೆ ಗನ್ಮೆನ್ ಕೊಟ್ಟಿಲ್ಲ. ಏನೋ ಒಂದು ಇದರೊಳಗೆ ಒಂದು ಪಿತೂರಿ ನಡೀತಾ ಇದೆ ಅನ್ನೋದಕ್ಕೆ ನಮಗೆ ಭಾಸ ಆಗ್ತಾ ಇದೆ. ಎಸ್ ಪಿ ಸರ್ ಅವರು ಹೇಳಿದ್ರು ಒಂದು ಮಂತ್ ಒಳಗೆ ನಾವು ಒಂದು ಮಂತ್ ಕೊಡೋದು ಅಧಿಕಾರ ನಮಗಿದೆ ಅಂತ ಹೇಳಿದರು. ಆ ಒಂದು ಮಾತಿಗೆ ನಾನು ಮತ್ತೆ ಅಲ್ಲಿ ಕೇಳಲಿಲ್ಲ. ಒನ್ ಮಂತ್ ಕೊಡಿ ಸರ್, ಮುಂದಿಂದ ನಾವು ಅಲ್ಲಿ ಮಾಡ್ಕೊಳ್ತೀವಂತ. ಒಂದು ಕೊಲೆಯಾಗಿತ್ತು ಹಿಂದೆ. ಆ ಕೊಲೆ ಆದ ತದನಂತರದಲ್ಲಿ ಕೆಲವೊಂದು ಬೇರೆ ಬೇರೆ ಇದು ನಡೀತಾ ಇರೋದ್ರಿಂದ ನಾನು ತಕ್ಷಣ ಅವರಿಗೆ ಲೆಟ್ರ್ ಕೊಟ್ಟಿದ್ದೆ. ಆವಾಗ ಸಹ ನಮಗೆ ಕೊಡ್ತೀವಿ ಕೊಡ್ತೀವಿ ಲೆಟ್ರ್ ಕೊಡಿ ಅಂದರೆ ನಾವು ನಮ್ಮ ಪಿ ಎ ಮುಖಾಂತರ ನಾವು ಇಲ್ಲೆಲ್ಲ ಲೆಟ್ರ್ ಕೊಟ್ಟಿದ್ದಾಯಿತು. ಏನೇನು ಬಂದಿದೆ ಆ ಥರದಲ್ಲಿ ಏನು ಭಯ ಇದೆ ಅನ್ನೋದು ಕೂಡ ಕೊಟ್ಟಿದ್ದೇವೆ. ಹಿಂದೆ ಕೂಡ ಕೊಟ್ಟಿದ್ದಿದೆ, ಪೊಲೀಸ್ ಸ್ಟೇಷನ್ಗೂ ಇದೆ ಕೊಟ್ಟಿದ್ದು, ಅಲ್ಲಿ ಕೂಡ ಇದೆ ಗೃಹ ಮಂತ್ರಿಯವ್ರ ಹತ್ರ. ಆದರೂ ಕೂಡ ಇಷ್ಟಾದರೂ ಕೂಡ ಅವರು ಇನ್ನೂ ತನಕ ನಮಗೆ ಗನ್ಮೆನ್ ಕೊಟ್ಟಿಲ್ಲ.
ಈ ಹಿಂದೆ ಮೇಡಮ್ ಬೆದರಿಕೆ ಇದೆಯಾ? ಲೈಫ್ ಸೆಕ್ಯೂರಿಟಿ ಪ್ರಾಬ್ಲಮ್ ಇದೆಯಾ?
ಒಬ್ಬ ರಾಜಕೀಯವಾಗಿ ಇಲ್ಲಿ ಇರಬೇಕಾದ್ರೆ ಬೇರೆ ಬೇರೆ ಥರದ ವಿಷಯಗಳು ಕೆಲವೊಂದು ನಡೀತಾ ಇದೆ. ಅದು ಹಿಂದೆನೂ ನಡೆದಿತ್ತು, ಅದು ಈಗ ಮತ್ತೆ ಅದೇ ಬೇರೆ ಥರದಲ್ಲಿ ವಿಷಯಗಳು ನಡೀತಾ ಇದೆ. ಆ ಒಂದು ವಿಷಯಕ್ಕೆ ನಾನು ಹಿಂದಿನಿಂದಲೂ ಕೂಡ ಭಾಳ ಸಲ ನಾನು ಆ ಹಿಂದಿನ ಪೆನ್ನೇಕರ್ ಇವರಿದ್ದರು, ಮೇಡಮ್ ಇದ್ದರು, ಸುಮಾ ಸುಮನಾ ಪೆಂಡೇಕರ್ ಅವರಿಗೂ ಕೂಡ ಇದ್ದಾಗ ಅವರು ಮಹಿಳೆಯರನ್ನು ಕಳಿಸ್ಕೊಡ್ತಾ ಇದ್ರು. ಗನ್ಮೆನ್ ಕೊ ಇದ್ದರು ನಮ್ಮ ಜೊತೆಗೆ. ಅವಾಗ ಅವ್ರು ಎಲ್ಲಿ ಹೋದರೂ ಕೂಡ ನಮ್ಮ ನಾಲ್ಕೈದು ಮಹಿಳೆಯರ ಪೊಲೀಸರನ್ನು ಅಲ್ಲಲ್ಲಿ ಫಂಕ್ಷನಿಗೆಲ್ಲ ಕಳಿಸ್ಕೊಡ್ತಾ ಇದ್ರು. ಈಗಲೂ ಕೂಡ ಈ ಥರದ ಭಾವನೆ ಇರೋದು ಅವರಿಗೂ ಗೊತ್ತಿದೆ, ಈ ಥರದಲ್ಲಿ ನಡೀತಾ ಇದೆ ಅನ್ನೋದು. ಬೇರೆ ಬೇರೆ ವಿಷಯಗಳು ಏನೇನೆಲ್ಲ ನಡೀತಾ ಇರೋದು ಅವ್ರಿಗೆ ಗೊತ್ತೆ.
ಇದು ಪಿತೂರಿ ಯಾರ್ದು ಮೇಡಮ್?
ಪಿತೂರು ಯಾರು ಇರ್ತಾರೆ? ಈಗಿನ ಸರ್ಕಾರ ಏನು ನಡೀತಾ ಇದೆ, ಸರ್ಕಾರ ಅಷ್ಟೇ ಅಲ್ಲ, ಬೇರೆ ಬೇರೆ ಇರುದ್ದ ಇದ್ದವ್ರದ್ದು ಮತ್ತು ಎಲ್ಲ ಥರದ ಒಂಥರ ಒಂದು ನಡೀತಾ ಇದೆ ಬೇರೆ ಥರದಲ್ಲಿ.
ಪ್ರೇರಣ್ ಕಿಡ್ಸ್ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಅಡಿಪಾಯವಾಗಬಲ್ಲ ಅತ್ಯುತ್ತಮ ಪ್ಲೇ ಸ್ಕೂಲ್ ವ್ಯವಸ್ಥೆ ಇದೀಗ ನಮ್ಮ ಶಿರಸಿ ನಗರದಲ್ಲಿ. ಎರಡು ವರ್ಷದಿಂದ ಆರು ವರ್ಷದವರೆಗಿನ day care, play home, nursery, L K G, U K G ತರಗತಿಗಳಿಗೆ ಅಡ್ಮಿಷನ್ ಆರಂಭವಾಗಿದೆ. ಆಟ, ಮನರಂಜನೆಯ ಮೂಲಕ ಪಠ್ಯವನ್ನು ಕಲಿಸುವ ನುರಿತ ಅನುಭವಿ ಶಿಕ್ಷಕರ ತಂಡ ನಮ್ಮ ಪ್ರೇರಣ್ ಕಿಡ್ಸ್ನಲ್ಲಿ ಲಭ್ಯವಿದೆ. ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಅಗತ್ಯವಿರುವ ಉತ್ತಮ ಸಂಸ್ಕಾರ ಹಾಗೂ ವ್ಯಕ್ತಿತ್ವ ರೂಪಿಸುವ ವಿವಿಧ ಚಟುವಟಿಕೆಗಳು, ಕಲೆ, ಸಂಗೀತ, ನೃತ್ಯದಂತಹ ಭಾರತೀಯ ಸಂಸ್ಕೃತಿಯನ್ನು ನಿಮ್ಮ ಮಕ್ಕಳಲ್ಲಿ ಮೂಡಿಸುವ ವಿಶೇಷ ಪ್ರಯತ್ನ ನಮ್ಮದು. ನಮ್ಮ ವಿಶೇಷತೆ ಸಿಸಿ ಕ್ಯಾಮೆರಾ ವ್ಯವಸ್ಥೆ, ಫ್ರೀ ಹೆಲ್ತ್ ಕ್ಯಾಂಪ್, ಕ್ರೀಡಾ ಉಪಕರಣಗಳು, ಸ್ವಚ್ಛ ಸುಂದರ ಕ್ಯಾಂಪಸ್, ನುರಿತ ಅನುಭವಿ ತಂಡ. ಇಷ್ಟೆಲ್ಲ ವಿಶೇಷತೆಗಳನ್ನು ಹೊಂದಿದ ನಮ್ಮ ಪ್ರೇರಣ್ ಕಿಡ್ಸ್ನಲ್ಲಿ ಇದೀಗ ಪ್ರವೇಶಾತಿ ಅಂತಿಮ ಹಂತದಲ್ಲಿದ್ದು, ಇನ್ನು ಕೆಲವೇ ಸೀಟ್ಗಳು ಲಭ್ಯವಿದೆ. ಇನ್ಯಾಕೆ ತಡ? ಇಂದೇ ವಿಸಿಟ್ ಮಾಡಿ ಪ್ರೇರನ್ ಕಿಡ್ಸ್, ಸುಪ್ರಸನ್ನ ನಗರ, ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ, ಶಿರಸಿ. ಸಂಪರ್ಕಿಸಿ nine six zero six nine six zero zero one four, nine six zero six nine six zero zero two zero.